ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಕುಂದಗೋಳ ಕೆಲವು ದಿನಗಳ ಹಿಂದೆ ಧರ್ಮಸ್ಥಳ ಧರ್ಮಾಧಿಕಾರಿಗಳ ಮೇಲೆ ಕಳಂಕ ತರುವಂತಹ ದುಷ್ಟರನ್ನ ಬಂಧಿಸಬೇಕು ಅಂತ ಪಟ್ಟಣದ ಗಾಳಿ ಮರಿಯಮ್ಮ ಗುಡಿಯಿಂದ ತಹಸೀಲ್ದಾರ್ ಕಚೇರಿವರೆಗೂ ಶಿವಾನಂದ ಬೇತೂರ ಇವರ ನೇತೃತ್ವದಲ್ಲಿ ಹಾಗೂ ಧರ್ಮಸ್ಥಳ ಧರ್ಮಾಧಿಕಾರಿ ವೀರೇಂದ್ರ ಹೆಗಡೆ ಅವರ ಅಭಿಮಾನಿಗಳು ಹಾಗೂ ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಸಾನ್ನಿಧ್ಯ ವಹಿಸಿದ ಕುಂದಗೋಳ ಕಲ್ಯಾಣಪುರ ಮಠದ ಬಸವಣ್ಣನವರು ಹಾಗೂ ಸಂಶಿ ಮಠದ ಪೂಜ್ಯರು ಅವರ ನೇತೃತ್ವದಲ್ಲಿ ತಹಸೀಲ್ದಾರ್ ರಾಜು ಮಾಲೀಕರು ಇವರ ಮೂಲಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಧರ್ಮಸ್ಥಳಕ್ಕೆ ಅನ್ಯಾಯ ಎಸಗಿದವರಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು ಅಂತ ಒತ್ತಾಯಿಸಿ ತಹಸೀಲ್ದಾರ್ ಕಚೇರಿಗೆ ತೆರಳಿ ಮನವಿ ಸಲ್ಲಿಸಲಾಗಿದೆ. ಈ ಸಂದರ್ಭದಲ್ಲಿ ಮುಖಂಡರು ಆದ ರಮೇಶ್ ಕೊಪ್ಪದ, ಅರವಿಂದಪ್ಪ ಕಟ್ಟಿಗಿ, ಬಸವರಾಜ್ ಯೋಗಪ್ಪನವರ್, ಗುರುಪಾದಪ್ಪ ಬಂಕದ, ಹೇಮನಗೌಡ ಬಸನಗೌಡ, ನಾಗಪ್ಪ ಸಿದ್ದನವರ್, ಶಂಕರಗೌಡ ದೊಡ್ಡಮನಿ, ಕಲ್ಲಪ್ಪ ಹರಕುಣಿ, ಶಂಕರ್ ಗೌಡ್ಯಾನಿ ಸೇರಿ ಅನೇಕ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಈಗಂತ ನೋಡಿ.
बोलो भारत माता की, बोलो भारत माता की. ಈಗ ಪೂಜ್ಯರು ಗಾಂಧೀಜಿಯವರಿಗೆ ಮಾಲಾರ್ಪಣೆ ಮಾಡಿದ್ರು. ನಾವು ಇಲ್ಲೇ ನಿಂದ್ರನು. ಪೂಜ್ಯರ ಜೊತೆ ಒಂದು ನಾಲ್ಕು ಜನ ಮುಖಂಡರು ಹೋಗ್ತೀವಿ. ಮಾಲಿನ್ಯ ಎಲ್ಲಿಟ್ಟು ಮಾಲಿನ್ಯ ಕೊಡ್ರಿ. ದಯವಿಟ್ಟು ಯಾರು ಮುಂದೆ ಹೋಗ್ಬೇಡಿ.
ನಾವಿದ್ದೇವೆ, ನಾವಿದ್ದೇವೆ, ಧರ್ಮಸ್ಥಳಕ್ಕೆ ನಾವಿದ್ದೇವೆ, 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 ಧರ್ಮಸ್ಥಳ ಜೊತೆ ನಾವಿದ್ದೇವೆ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬಂಧಿಸಿ, ಬಂಧಿಸಿ.
ಸಂಸ್ಥೆ ಇರ್ಬೋದು, ಅನೇಕ ಇಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸರ್ವ ಸದಸ್ಯರಿರ್ಬೋದು, ಪಟ್ಟಣ ಪಂಚಾಯತಿ ಸದಸ್ಯರಿರ್ಬೋದು, ಎಲ್ಲ ರೈತ ಸಂಘಟನೆ ಇರ್ಬೋದು, ಕನ್ನಡ ಪರ ಸಂಘಟನೆ ಇರ್ಬೋದು, ಎಲ್ಲ ಶ್ರೀಗಳಿರ್ಬೋದು, ನಾವೆಲ್ಲರೂ ಇವತ್ತ ಹೆಗಡೆಯವರು ಪೂಜ್ಯರ ಜೊತೆ ಅದೇವಿ. ನಾವು ಧರ್ಮಸ್ಥಳ ಅವರ ಪರವಾಗಿ ಅದೇವಿ, ಧರ್ಮದ ಪರ ಅದೇವಿ. ಅಧರ್ಮದ ಪರವಾಗಿ ಹೋರಾಟ ಮಾಡುವುದು ಅನಿವಾರ್ಯ ಅನ್ನುವಂಥ ಮಾತನ್ನ ಹೇಳಿ ನನ್ನ ಮಾತಾಡಿ ಕಲು ಮಾಡಿಕೊಟ್ಟಂತವ್ರಿಗೆ ಎಲ್ಲರಿಗೂ ವಂದಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೇನೆ. ಭಾರತ್ ಮಾತಾ ಕಿ! ಲೈನ್ ತಾಯಂದ್ರ ಅಲ್ಲೇ ಎಲ್ಲದಿರಿ, ಅಲ್ಲೇ ಕುಂಡ್ರಬೇಕ. ಯಾಕಂದ್ರ ಯಾರು ಟೈಮನ್ನ ನಾವೆಲ್ಲರೂ ಪಾಲನೆ ಮಾಡ್ತೀವಿ.
ಪೂಜ್ಯರು ಅಂತಹ ಸರಳ ಸಜ್ಜನಿಕೆಯ ಸಾಕಾರ ಮೂರ್ತಿಗಳು. ಬಿಳಿಯ ಬಟ್ಟೆ ಬಹಳ ಪರಿಶುದ್ಧವಾಗಿರುವಂತಹ ಬಟ್ಟೆ. ಬಿಳಿಯ ಬಟ್ಟೆ ಒಂದು ಸಣ್ಣ ಯಾವುದೇ ಒಂದು ಒಂದು ಏನಕ್ಕೆ ಕುಂತಪ್ಪ ಅಂದ್ರೆ ಅದು ಎದ್ದು ಕಾಣುತ್ತೆ. ಹಾಗೆ ಪೂಜ್ಯರು ಇವತ್ತಿನ ದಿವಸ ಬಿಳೆಯ ಬಟ್ಟೆಯನ್ನ ಉಟ್ಕೊಂಡು ಇವತ್ತಿನ ದಿವಸ ಭವ್ಯವಾಗಿರುವಂತ ಸಮಾಜವನ್ನು ಕಟ್ಟುವಂತ ಒಂದು ಅದ್ಭುತ ಕಾರ್ಯವನ್ನು ಆ ಪೂಜ್ಯರು ಮಾಡ್ತಾ ಇದ್ದಾರೆ. ಪೂಜ್ಯರಿಗೆ ನಾವೆಲ್ಲರೂ ಕೂಡ ಸಂಕಲ್ಪ ಮಾಡೋಣ. ಆ ಪೂಜ್ಯರಿಗೆ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಇನ್ನೂ ಇಂತಹ ಸಮಾಜಕ್ಕೆ ಸೇವೆ ಮಾಡುವಂತ ಭಾಗ್ಯವನ್ನು ಎಲ್ಲರೂ ಸಂಕಲ್ಪದೊಂದಿಗೆ ನಾವೆಲ್ಲರೂ ಕೂಡ ಅವರ ಜೊತೆ ಸೇರೋಣ, ಕೈ ಜೋಡಿಸೋಣ ಅನ್ನುವಂತಹ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ, ಶುಭವಾಗಲಿ ಅಂತ ಆಶಿಸಿ ನಮ್ಮ ನಾಲ್ಕು ಮಾತಿಗೆ ವಿರಮಿಸ್ತಾ ಇದ್ದೇನೆ. ಜೈ ಗುರು ಬಸವ.
ಧನ್ಯವಾದಗಳು ಪರಮ ಪೂಜ್ಯ ಶ್ರೀ ಬಸವಣ್ಣ ಅವರಿಗೆ. ಈಗ ನಮ್ಮ ಸಂಸ್ಥೆಯ ಪರಮ ಪೂಜ್ಯರು ಚನ್ನವೀರ ಮಹಾಸ್ವಾಮಿಗಳು ತಮ್ಮನ್ನೆಲ್ಲರನ್ನು ಉದ್ದೇಶಿಸಿ ಒಂದೆರಡು ಮಾತನ್ನ ಹೇಳ್ಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ.